ಈ ಗದ್ದೆಗೌಡ್ರಿಂದ ಒಂದು ವರ್ಷದಾಗ ಒಮ್ಮೆ ದಿವ್ಸಕ್ಕೂ ಬರಂಗಿಲ್ಲ ಇಲ್ಲಿ.
ನಮ್ಮ ಸಂಯುಕ್ತ ಮೇಡಮ್ ಬರ್ಬೋದ್ರಿ.
ಗದ್ದೆಗೌಡ ಅನ್ನೋ ಮಕಾನ ಇಲ್ರಿ ಅವ್ರು.
ಮೋದಿ ಮ್ಯಾಗ ಕುಂದ್ರಬೇಕ್ರಿ ಮೇಡಮ್.
ನಮ್ ಗದ್ದೆಗೌಡ ಬರ್ಬೇಕ್ರಿ.
ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ರಬಕವಿಯಲ್ಲಿ ನಾವಿದ್ದೀವಿ. ಇಲ್ಲಿನ ಮಂದಿದ ಎಲೆಕ್ಷನ್ ಲೆಕ್ಕಾಚಾರ ಏನೈತಿ, ಯಾರನ್ನ ಗೆಲ್ಸ್ಬೇಕಂತ ವಿಚಾರ ಮಾಡ್ಕೊಂಡಾರು ಅಂತ ಕೇಳೋಣ ಬರ್ರಿ. ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಯಾರು ಬರ್ಬೋದು ಅನ್ಸುತ್ತೆ?
ನಮ್ ಗದ್ದೆಗೌಡ ಬರ್ಬೇಕ್ರಿ.
ಯಾಕೆ?
ನಾವು ಅವ್ರ ಕೆಲಸ ಮಾಡಿದಾರೆ, ಗದ್ದೆಗೌಡ ಅವ್ರು ಬರ್ಬೇಕು.
ಬೇರೆ ಪಾರ್ಟಿ ಬೇರೆದವರು ಕೆಲಸ ಮಾಡಿಲ್ವಾ?
ಹಾಂ, ಮಾಡಿಲ್ರಿ. ಬಿಜೆಪಿ ಗದ್ದೆಗೌಡನ ಬರ್ಬೇಕ್ರಿ. ಮೋದಿ ಸರ್ ಪರವಾಗಿನ ಮಾಡ್ಬೇಕ್ರಿ ನಾವು.
ಅಂದ್ರೆ ನೀವು ಈಗ ಓಟ್ ಮೋದಿ ನೋಡಿ ಹಾಕ್ತೀರಾ ಅಥವಾ ಗದ್ದೆಗೌಡರು ನೋಡಿ ಹಾಕ್ತೀರಾ?
ನಾವು ಗದ್ದೆಗೌಡ ನೋಡ್ತೀರಿ, ಮೋದಿ ನೋಡ್ತೀರಿ, ಎರಡಕ್ಕೆ ವ್ಯಕ್ತಿ ಚಲೋ ಅದ.
ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾರು ಬರಬೇಕು ನಿಮ್ಮ ಈ ಬಾಗಲಕೋಟೆ ಕ್ಷೇತ್ರದಲ್ಲಿ?
ನಮ್ಮಲ್ಲಿ ಗದ್ದೆಗೌಡ ಬರ್ಬೇಕು ಮೇಡಮ್.
ಯಾಕೆ ಗದ್ದೆಗೌಡರು?
ಮೋದಿ ಮ್ಯಾಗ ಕುಂದ್ರಬೇಕ್ರಿ ಮೇಡಮ್. ಮೋದಿ ಅವ್ರು ಕುಂದ್ರಬೇಕು ಮ್ಯಾಲ.
ಈಗ ಗದ್ದೆಗೌಡರು ನೋಡಿ ಓಟ್ ಹಾಕ್ತೀರಾ ಅಥವಾ ಮೋದಿ ನೋಡಿ ಓಟ್ ಹಾಕ್ತೀರಾ?
ನಾವ್ ಮ್ಯಾಲಿಂದ ನೋಡಿ ಮೋಟ ಹೊಟ್ ಹಾಕ್ತೀರಿ ಮೇಡಮ್.
ಗದ್ದೆಗೌಡರು ಕೆಲಸ ಏನು ಮಾಡ್ಯಾರ ಇಲ್ಲ ಈ ಕಡೆ?
ಮಾಡ್ಯಾರ್ರಿ ಮೇಡಮ್, ಅವ್ರು ಅವ್ರು ಮಾಡ್ಯಾರ. ಮ್ಯಾಲ ಅವ್ರು ಕುಂದ್ರಬೇಕು, ಮೋದಿ ಅವ್ರು. ಹ್ಞೂ, ಅಷ್ಟೇ.
ಹಾ, ಯಾರು ಬಂದ್ರೆ ಚಲೋ ಅನ್ಸುತ್ತೆ ಅಷ್ಟೇ ಹೇಳಿ.
ಹೂ ಬಂದ್ರ ಚಲೋ.
ಬಿಜೆಪಿ ಬರ್ಬೇಕಾ?
ಹಾ ರೀ.
ಮತ್ತೆ ಈ ಕಾಂಗ್ರೆಸ್ ಅವ್ರ ಗ್ಯಾರಂಟಿ ಅದು ಕೊಟ್ಟಿರಲ್ಲ, ಮತ್ತೆ ಎರಡ್ ಸಾವಿರ ರೂಪಾಯಿ ಕೊಟ್ಟಾರು.
ಕೊಟ್ಟಾರ್ರಿ.
ಆದ್ರೂ ಹೂವ ಬರ್ಬೇಕ.
ನಮಗೂ ಬಿಜೆಪಿನ ಬರ್ಬೇಕ್ರಿ.
ಯಾಕೆ ಬಿಜೆಪಿ?
ಅವ್ರ ಚಲೋ ರೀ ನಮ್ಗ. ಮತ್ ಈಗ ಏನ್ರಿ ಬಸ್ನ್ಯಾಗ ಗದ್ಲ ರೀ, ಫ್ರೀ ಮಾಡ್ಯಾರ ಕರೆ ನುಗ್ಸಾಡಕತ್ಯಾರು, ಏನ್ ಏರಾಕ್ ಬರವಲ್ದು, ಇಳ್ಯಾಕ್ ಬರವಲ್ದು, ದೊಡ್ಡ ಗುತ್ತಿ ಹಿಡ್ದೈತ್ರಿ. ಅದಕ್ಕ ಬಿಜೆಪಿನ ಬರ್ಬೇಕ್ರಿ ನಮ್ಗೆ.
ಈಗ ಇದು ಈ ಬಸ್ ಫ್ರೀ ಮಾಡಿದ್ದು ಸುಖ ಅಲ್ಲ ಅಂತೀರಾ?
ಅಲ್ರಿ, ಇದು ಮುದುಕರಿಗೆ ವಯಸ್ಸಾದವ್ರಿಗೆ ನುಗ್ಸಾಡಿ ಗೊತ್ತಿ ಹಿಡ್ದೈತ್ರಿ ಇದು ಬಾಳ.
ಹೋಗುವಾಗ ಚಲೋ ಐತೆ.
ಹ್ಞೂನ್ರಿ, ಇನ್ನ ರೊಕ್ಕ ಹೋದ್ರ ಹೋಗಲಕ್ರಿ, ಏರುದು ಇಳಿದು ಬಿದ್ದ ಏನಾರ ಮಾಡ್ಕೊಂಡ್ರ ಏನ್ ಮಾಡೋದೈತ್ರಿ? ಹ್ಞೂನ್ರಿ.
ಚಲೋ ರೀ. ಏನ್ರಿ ಇದೆಲ್ಲ ನಾವು ಪೈಲ ಹಿಡ್ದು ಬಿಜೆಪಿನ ಮಾಡ್ಕೊತ ಬಂದಿದ್ದೀರಿ, ಬಿಜೆಪಿನ ಚಲೋ.
ಮತ್ತೀಗ ಎರಡ್ ಸಾವಿರ ರೂಪಾಯಿ ಬಸ್ ಫ್ರೀ, ಅಕ್ಕಿ ಫ್ರೀ
ಕೊಡಾತಾರ, ಅದೇ ಚಲೋ ಐದ್ ಅಲ್ತ್ರಿ. ಅದ್ರ ಯಾವ್ದು ಉದಾನ ಇಲ್ರಿ, ಅದ ಎಲ್ಲಾ ತ್ರಾಸನ ರೀ ಪಾಪ. ಬಸ್ ಇದು ಫ್ರೀ ಮಾಡ್ಯಾರ, ಅದ್ರ ಬಸ್ ಫ್ರೀ ಮಾಡಿ ಕಿಸಿಂದ ಎಲ್ಲರಿಗೂ ತ್ರಾಸ ಮಾಡ್ಯಾರ. ಏನ್ ಹೋಗೋರಿ ಬರೋರ್ಗೆ ಇದನ್ನ ಎಲ್ಲ ಅದ ಬಿಜೆಪಿನ ಬೇಕಾಗಿದ್ದಿದ್ದಿಲ್ರಿ ಅದನ್ನ. ಆದ್ರ ಬಿಜೆಪಿನ ಮಾಡ್ರಿ ಚಲೋ.
ನೋಡ್ರಿ, ಹೇಳ್ರಿ, ಯಾರ ಈ ಸಲಗ ಈ ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾರು ಗೆಲ್ಬೋದು ಅನ್ಸತ್ ನಿಮ್ಗೆ ಬಾಗಲಕೋಟೆ ಲೋಕಸಭಾ?
ಬಿಜೆಪಿ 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 ಅಂದ್ರೆ ಮೋದಿನ ರೀ ನಮಗ. ಮೋದಿ ಬಿದ್ರ ಬಿಗಿ ಐತ್ರಿ. ಯಾರ್ ಯಾಕೆ ನಿಂತ್ರು ಆರಿಸಿ ಬರೋದು ಪಕಾನ ರೀ ಇಲ್ಲಿ ಬಿಜೆಪಿ ತರ್ಪಿ.
ಸರ್, ಈಗ ನೀವು ಓಟ್ ಲೋಕಲ್ ಲೀಡರ್ ನೋಡಿ ಹಾಕ್ತೀರಾ ಅಥವಾ ಮೋದಿ ನೋಡಿ ಹಾಕ್ತೀರಾ?
ಮೋದಿ ನೋಡಿ.
ಲೋಕಲ್ ಲೀಡರ್ ಕೆಲಸ ಮಾಡಿಲ್ಲ ಇಲ್ಲಿ?
ಲೋಕಲ್ ಅವ್ರಿ ನಾವು ವಿಜಯ ಅವ್ರಿಗೆ ನಮ್ ಕೊಳೆ ಇಲ್ರಿ ಯಾರ್ದು. ನಾವು ಒಟ್ ಮೋದಿ ಅನ್ನೋದು ದೇಶದ ಒಂದ ನೋಡೋರಿ.
ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತ್ರಿ? ಇಲ್ಲಿ ಯಾರು ಬರ್ಬೋದು ಬಾಗಲಕೋಟೆ ಲೋಕಸಭಾ?
ನಮ್ಮ ಸಂಯುಕ್ತ ಮೇಡಮ್ ಬರ್ಬೋದ್ರಿ.
ಯಾಕೆ, ಹೆಂಗ್ ಹೇಳ್ತೀರಾ?
ಇಲ್ಲ, ಅವ್ರ ದಗದ ಬಾಳ ಮಾಡ್ಯಾರ. ಅವ್ರ ಬಂದ್ ಬಂದ್ ಹೋಗ್ಯಾರ್ರಿ. ಗದ್ದಿಗೌಡರು ಬಂದೇ ಇಲ್ಲ ಇಲ್ಲಿ. ಅವ್ರೇನ್ ಬರ್ತಾರ ಹೋಗ್ತಾರೋ, ಬರ್ತಾರ ಹೋಗ್ತಾರೋ. ನಮ್ ಸಂಯುಕ್ತ ಮೇಡಮ್ ಬರ್ತಾರ ಈ ವರ್ಷ.
ಗದ್ದಿಗೌಡರು ದಗ್ದ ಮಾಡಿಲ್ಲ?
ಏನೂ ಮಾಡಿಲ್ಲ ಅವ್ರು.
ಬಂದೇ ಇಲ್ರಿ, ಗದ್ದೆಗೌಡನ ಬಂದಿಲ್ರಿ ಅವ್ರು. ಕಾಂಗ್ರೆಸ್ ಬರುದು.
ಹೌದು.
ಅವ್ರು ಬಂದ್ರೆ ಏನು ನಿಮ್ ಕೆಲ್ಸ ಏನಾಗ್ಬೇಕು ಇಲ್ಲಿ?
ಏರಿಯಾ ಏನೂ ಇಲ್ಲ ಅಂತಂದ್ರೆ ಈ ರೈಲ್ವೆ ಗಿಲ್ವೆ ಎಲ್ಲ ಇರ್ತಾವ್ರಲ್ಲ, ಅವು ಎಲ್ಲ ಇವು ಎಲ್ಲ ರೋಡ್ ಅದು ಎಲ್ಲ ರಿಪೇರಿ ಆಗ್ಬೇಕ್ರಿ. ಹಾಂ, ಮಾಡ್ತಾರಲ್ಲ.
ಹೇಳಿ, ಈಗ ಲೋಕಸಭಾ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ಇಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಾಗ ಯಾರು ಬರ್ತಾರ ಅನ್ಸುತ್ತೆ?
ಕಾಂಗ್ರೆಸ್ ಬರ್ ಹಾ,
ಯಾಕೆ ಕಾಂಗ್ರೆಸ್? ಹೆಂಗ್ ಹೇಳ್ತೀರಿ ಕಾಂಗ್ರೆಸ್ ಅಂತ?
ಕಾಂಗ್ರೆಸ್ ಬರ್
ಅವರು ಕೆಲಸ ಮಾಡ್ಯಾರ ಇಲ್ಲಿ?
ಹಾ, ಕೆಲಸ ಇದಾವ್ರಿ.
ಈ ಗದ್ದಿಗೌಡ್ರು ಮಾಡಿಲ್ವಾ?
ಏನು ಒಂದು ಸನಿಯಕ್ ಬಂದಿಲ್ರಿ, ಮಕಾನ ತೋರಿಸಿಲ್ರಿ ಅವ್ರು.
ಹಾ
ಗದ್ದಿಗೌಡ ಅನ್ನೋ ಮಕಾನ ಇಲ್ರಿ ಅವ್ರದ್ದು. ಇಲೆಕ್ಷನ್ ಟೈಮ್ ಕರೆಕ್ಟ್ ಬರ್ತಾರ್ರಿ, ಉಳ್ಕಿದ್ದ ಮಕ ಅನ್ನುವಂತ ಯಾರು ಗುರ್ತನ ಇಲ್ರಿ ಅದು. ಏನ್ ಅವ್ನ ಎಂಥವದ ಅನ್ನೋದು ಗುರ್ತು ಗದ್ದೆಗೌಡ ಅನ್ನೋದು. ಇಟ್ಟ ನಾ ನಾಲಾಯ್ತನ್ ಮಾಡ್ತಾನ್ರಿ ತಗದ. ಒಂದು ಒಂದ್ ಸ ಇನ್ನ ಶಾಸಕರ ಒಂದ್ಸಲ ಬರ್ತಾರ್ರಿ ಯಾವಾಗಾರೆ. ಈ ನಾ ಗದ್ದೆ ಗ- ಗ- ಕತ್ತಿ ಅದಾನೋ ಗ- ಗೌಡ ಅದಾನೋ ಗುರ್ತಿಲ್ರಿ. ಏನ್ ಅವ್ ಮಕ ಎಂಥದೈತೆ ನಮ್ಗೆ ಗುರ್ತನೂ ಇಲ್ಲ.
ಸಂಯುಕ್ತ ಅವ್ರು ಬಂದಿದ್ರ ಇಲ್ಲಿ? ನಿಮ್ ಸಂಯುಕ್ತ ಪಾಟೀಲ್ ನೀವ್ ಬಂದಿದ್ರ?
ಇನ್ನ ಬಂದಿಲ್ರಿ. ಇನ್ನ ಅವ್ರ ಅವ್ರ ತಂಗಿ ಅವ್ರು ಬಂದಿದ್ದಾರೆ, ಅವ್ರು ಬಂದ್ ಹೋಗಿದ್ದಾರೆ.
ನಮ್ಮಲ್ಲಿ ಕ್ಷೇತ್ರಕ್ಕೆ ಗದ್ದೆ ಇವ್ರು ಗದ್ದಿಗೌಡ್ರ ಬರ್ಬೇಕ್ರಿ. ಸ ಎಲ್ಲೇಕೆ ಬಂದು ಎಲ್ಲೇರ್ ನಿತ್ರ ಬಂದ್ರೆ ಇಲ್ಲಿ ನಮ್ಮಲ್ಲಿ ಯಾಕಿದೇನು ಇಲ್ಲಿ ನಡೆಯಂಗಿಲ್ಲ ಇಲ್ಲಿ. ನಾವಂತೂ ಬಿಜೆಪಿ ಕಟ್ಟ ಬಿಜೆಪಿ. ಅವ್ರಂತೂ ಯಾವ ಕ್ಷೇತ್ರ ಬಿಜಾಪುರ ಬಿಟ್ಟು ಇಲ್ಲಿ ನಮ್ಮಲ್ಲಿ ಬರಾಕೆ ನಮ್ಮಲ್ಲಿ ಯಾರು ಕಾಂಗ್ರೆಸ್ ಒಳಗೆ ಗಂಡಸರು ಇಲ್ಲ. ಅದಕ್ಕೆ ಬೇರೆದವ್ರ ಬೇರೆದವ್ರ ಪಕ್ಷದಿಂದ ತಂದು ಇಲ್ಲಿ ನಮ್ಮಲ್ಲಿ ನಿಂದ್ರಿಸ್ಯಾರ್ರಿ. ಇದಂತೂ ನಮ್ಮಲ್ಲಿ ಯಾವಾಗಿದ್ರು ಬಿಜೆಪಿನೇ ಬರೋದು ನಮ್ಮಲ್ಲಿ.
ಸಂಯುಕ್ತ ಅವ್ರು ಕೊಟ್ಟಿದ್ದು ನಿಮಗ ಖುಷಿ ಇಲ್ಲ?
ಏನ್ರಿ, ನಮಗಂತೂ ಖುಷಿ ಇಲ್ರಿ ಮೇಡಮ್.
ಈ ದೇಶದ ಭದ್ರತೆ ದೃಷ್ಟಿಯಿಂದ ನಾವು ಗದ್ದಿಗೌಡರ ಗೆಲ್ಲಿಸ್ತೀವಿ ರೀ. ನಮಗ್ ಮೋದಿನೇ ಬೇಕ್ರಿ.
ಈಗ ನೀವು ಮೋದಿ ನೋಡಿ ಓಟ್ ಹಾಕ್ತೀರಾ, ಗದ್ದಿಗೌಡ್ರು ನೋಡಿ ಓಟ್ ಹಾಕ್ತೀರಾ?
ಮೋದಿ ನೋಡೇ ಓಟ್ ಹಾಕ್ತಿವಿ ಮೇಡಮ್.
ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬರ್ಬೋದು ಅನ್ಸುತ್ತೆ?
ಸಂಯುಕ್ತ ಪಾಟೀಲ್ ಅವ್ರು ಬರ್ಬೋದು.
ಹೆಂಗ್ ಹೇಳ್ತೀರಾ?
ಅಂದ್ರೆ ಒಂದು ಎಜುಕೇಟೆಡ್ ಮಹಿಳೆ. ಈಗ ಗದ್ದಿಗೌಡ ಇದ್ರಿಂದ ಏನೂ ವರ್ಕ್ ಆಗಿಲ್ಲ. ಕುಡ್ಚಿಯಿಂದ ಬಾಗಲಕೋಟೆ ರೈಲ್ವೆ ಏನೂ ಆಗಿಲ್ಲ. ಹೀಗಾಗಿ ಒಂದು ಮಹಿಳೆ, ದಿಟ್ಟತನದ ಮಹಿಳೆ ಇರೋದ್ರಿಂದ ಸಂಯುಕ್ತ ಪಾಟೀಲ್ ಅವರು ಹಂಡ್ರೆಡ್ ಹಂಡ್ರೆಡ್ ಇವತ್ತು ಗೆಲುವನ್ನು ಸಾಧಿಸಲಿದ್ದಾರೆ.
ಯಾವ ಈ ಸದ್ಯದಾಗ ನಮ್ಮಲ್ಲಿ ಯಾವ ದಗದಾಗಿಲ್ಲ. ಈ ಗದ್ದೆಗೌಡರಿಂದ ಒಂದು ವರ್ಷದಾಗ ಒಮ್ಮೆ ಸದಕ್ಕೆ ಬರಂಗಿಲ್ಲ ಇಲ್ಲಿ. ಐದು ವರ್ಷ ಹರಿಸುವಾದ್ರ ಅಂದ್ರೆ ಹೋಗಿ ಮನ್ಯಾಗ ಕೂತ್ ಬಿಟ್ರ ಅಂದ್ರೆ ಮತ್ತೊಬ್ರು ಇಲ್ಲಿ ಒಂದು ದಗದ ಸಕ ಏನಾಗೈತಿ ಅದು ಕೇಳಕ್ಕೆ ಬರುವಂಥದ್ದು ಇದಿಲ್ಲ. ಇಲ್ಲಿ ನೇಕಾರದು ಅಷ್ಟೇ ಆಗೈತಿ, ಆ ಕಾರ್ಮಿಕರದು ಒಟ್ಟು ಎಲ್ಲಾರ್ದು ಒಂದು ಜೀವನನ ಬಡಬಗ್ರದು ಒಟ್ಟು ಪರಿಸ್ಥಿತಿ ಹದಗೆಟ್ಟು ಹೈದರಾಬಾದ್ ಆಗಿದೆ ಇಲ್ಲಿ.
ಈಗ ನಾವೀಗ
ಒಂದು ನಮ್ಮ ಟ್ರೈನ್ ಸದಕ ಅದೊಂದು ಆಗವಲ್ತು. ಅದು ಇಪ್ಪತ್ತು ವರ್ಷ ಆಯ್ತದ, ಎಲ್ಲಿದೆಲ್ಲ ಅಲ್ಲೇ ಐತೈತ ಒಮ್ಮೆ. ಅದು ಒಂದು ವರ್ಷಕ್ಕೆ ಒಂದು ಕಿಲೋಮೀಟ್ರ್ನು ಅಲ್ಲ, ಒಂದು ಅರ್ಧ ಕಿಲೋಮೀಟರ್ ಸದಕ ಬರುವಲ್ತು ಅದು. ಅದಕ್ಕೆ ನಾವು
ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ.
ಹಾ,
ಹಾ, ಅದ್ರ ಬದಲು ಒಟ್ಟ ಅದ್ರ ಬ ಒಂದು ವಿಷಯ ಮಾತ್ರ ಮಾತಾ ಮಾತಾಡಕ ಜಾತ್ರೆ ಬಂತು, ಜಾತ್ರೆ ಬಂದೆ ಅದಕ್ಕೆ ಬಂದ್ರೆ ಇದಕ್ಕೆ ಬಂದೆ ಅದು ಬಂದು ಅವ್ರು ಅವ್ರಿಗೆ ಇವ್ರಿಗೆ ಭೇಟಿಯಾಗಿ ಹೋಗ್ಬಿಡುದು. ಇಲ್ಲಿ ಯಾವ ಬಡಬಗ್ರದ್ದು ಒಂದು ವಿಚಾರ ಮಾಡಂಗಿಲ್ಲ, ಏನೂ ಮಾಡಂಗಿಲ್ಲ. ಒಟ್ಟ ಒಂದು ಯಾವುದೋ ಒಂದು ಸಮಸ್ಯೆಗಳು ಏನಾಗೈತಿ ಅಂತ ಕೇಳಂಗಿಲ್ಲ. ಅದ್ರ ಸಂಬಂಧ ನಾವು ಸಂಯುಕ್ತ ಪಾಟೀಲ್ ಅವ್ರನ್ನ ಆರಿಸಿ ತರ್ಬೇಕಂತೇಳಿ ನಾವು ಪ್ರಯತ್ನ ಪಡತ್ತಿದೀವಿ. ನಾವು ಅವ್ರು ತರತ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಬರ್ತಾರು.
ಇವತ್ತು ಇವತ್ತು ಸಂಯುಕ್ತ ಪಾಟೀಲ್ ಅವ್ರ ನಾಮ ನಾಮ ನಾಮನಿಶನಕ್ಕೆ ಹೊಂಟಿದ್ದೀವಿ ಎಲ್ಲಾರು ಕೂಡಿ. ಹಾ.
ಏನ್ ಕೇಳ್ರಿ, ಅದಕ್ಕೆ ಹೇಳ್ತೀವಿ ಅದ್ರ.
ಯಾರು ಬಂದ್ರೆ ಅಭಿವೃದ್ಧಿ ಕೆಲಸ ಆಗ್ತಾವ ನಿಮ್ಮ?
ಸಂಯುಕ್ತ ಪಾಟೀಲ್ ಬಂದ್ರನ ಅಭಿವೃದ್ಧಿ ಕೆಲಸ ಆಗೋರು. ಇವ್ರ ಅನ್ಕ ಹದಿನೈದು ವರ್ಷ ಆತು, ಏನೂ ಕೆಲಸ ಮಾಡಿಲ್ಲ. ಯಾರಿಗ್ ಮೋದಿನೂ ತೋರ್ಸಿಲ್ಲ.
ಹದಿನೈದು ವರ್ಷ ಅಲ್ಲ, ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಆದ್ರೆ ಯಾರು ಬಡವ್ರು ಮೋದಿ ಅನ್ಕ ಬಡವ್ರು ಮಾನ್ಯ ರೀ. ಕರೋನಾದಾಗ ಈ ಬರಗಾಲದಾಗ ಇಟ್ ಕೆಟ್ಟ ಪಾಪ ನಮ್ಮಲ್ಲಿಗೆ ನೂರಕ್ಕೆ ತೊಂಬತ್ತಕ್ಕೆ ಬಡವ್ರು ಅದಾರ್ರಿ. ಪಾಪ ಅವು ಕೂಳಿಗೆ ಭಾಳ ಫ್ರೀ ಆಗ್ಯಾವ. ನಿಮ್ ನೋಟ್ ಬ್ಯಾನ್ ಮಾಡ್ರು, ಅದಕ್ಕೂ ಎಲ್ಲ ಸತ್ಯಾನಾಶ ಆಗಿ ಹೋತ್ರಿ. ಒಟ್ಟು ಇಲ್ಲದ ಸುಳ್ಳು ಕತಿ ಹೇಳೋದು, ಓಡ್ ತಗೊಳ್ಳೋದು, ತಮ್ಮ ಮನ್ಯಾಗ ಕೊಟ್ಟು ಬಿಡೋದು.
ಒಟ್ಟು ಚೇಂಜ್ ಬೇಕಂತೀರ?
ಹಾ, ಚೇಂಜ್ ಬೇಕು ನೋಡ್ರಿ, ನೂರಕ್ಕೆ ನೂರು ಚೇಂಜ್ ಬೇಕು.
ಯಾರು ಬರ್ಬೇಕು ಈ ಕಡೆ ಲ- ಗ- ಈ ನಿಮ್ಮ?
ನಮ್ಮ ಕಡೆ ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್? ಯಾಕೆ ಅವ್ರು ಬಂದ್ರೆ ಏನ್ ಕೆಲ್ಸ ಆಕೈತಿ? ಬಿಜೆಪಿದವ್ರು ಬಂದ್ರೆ ಯಾವ ಕೆಲಸ ಆಗುದಿಲ್ಲ ಅನ್ಸತ್ತಿ ಅಂತ?
ಯಾವ ನಮ್ಗೆ ಅನುಕೂಲ ಈಗ ಸದಾ ಕಾಂಗ್ರೆಸ್ ಅವ್ರದ್ದು ಐತ್ರಿ ಬಡ್ರಿಗೆ.
ಹಾ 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 ಹಾ
ಈ ಬಿ ಜೆ ಪಿ ಅವ್ರದ್ದು ಏನೈತ್ರಿ?
ಹಾ
ಈ ಸದಾ ಕೊಡಾಕ್ತಾರಿಲ್ರಿ ರೊಕ್ಕ ರೀ, ಎಲ್ಲ ಫ್ರೀ ರೀ ಐತಿಲ್ರಿ.
ಹಾ ಹಾ
ತಾವೆಲ್ಲ ಕಟ್ಟಾಕ ಬಿ ಜೆ ಪಿ ಬತ್ತಂದ್ರೆ ಹೆಂಗೆ ಮಾಡೋದ್ರಿ?
ಅದಕ್ಕೆ ಅದು ಕಂಟಿನ್ಯೂ ಆಗ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕು.
ಹಾಂ, ಕಾಂಗ್ರೆಸ್ ಬರ್ಬೇಕು.
ಯಾಕೆ ಬಿಜೆಪಿ?
ಬರ್ರಿ.
ಯಾಕೆ ಯಾಕೆ ಬಿಜೆಪಿ?
ತ್ರೀ ಸೆವೆಂಟಿ ತೆಗದಾರಲ್ಲ, ತ್ರೀ ಸೆವೆಂಟಿ ಇತ್ತಲ್ಲ, ನಮ್ ದೇಶಕ್ಕ ಇದನ್ನ ಇದ್ದಿದ್ದಿಲ್ಲ. ನಮ್ ದೇಶಕ್ಕೆ ಮತ್ತ್ ಸ್ವಾತಂತ್ರ್ಯ ಬಂದಂಗ ಆಗೈತಿ, ಈಗ ಸ್ವಾತಂತ್ರ್ಯ ಬಂದಂಗ ಆಗೈತಿ. ಅದಕ್ಕೆ ನಾವು ಬಿಜೆಪಿ.
ಸರ್, ಈಗ ಲೋಕಸಭಾ ಚುನಾವಣೆ ಘೋಷಣೆ ಆಗೈತಿ. ಈ ಟೈಮಲ್ಲಿ ನೇಕಾರರಾಗಿ ನೀವು ಈ ಕ್ಷೇತ್ರದಲ್ಲಿ ಯಾರು ಬಂದ್ರೆ ನಮ್ಮ ನೇಕಾರರ ಸಮಸ್ಯೆಗೆ ಧ್ವನಿ ಆಗ್ತಾರೋ ಅಂತ ಅನ್ಸುತ್ತೆ?
ಈಗ ರೀ ಮೇಡಮ್ರ, ಈಗ ಬಿ ಜೆ ಪಿ ಅವರು ಒಂದಿಟ್ಟು ನಾಲ್ಕು ವರ್ಷ ನಾಲ್ಕು ಸಲ ಆರಿಸ್ಕೊಟ್ರು, ಇನ್ನೂ ತನಕ ಏನು ಕೆಲಸ ಮಾಡಿಲ್ರಿ. ನೇಕಾರ ಏನು ಯೂಸ್ ಇಲ್ರಿ ಸದ್ಯ.
ಹಾ ರೀ.
ಕಾಂಗ್ರೆಸ್ದವ್ರು ಇನ್ನು ಏನು ಮಾಡ್ತಾರ ಗೊತ್ತೂ ಇಲ್ರಿ. ಬಂದರು ನೇಕಾರ ಸಮಸ್ಯೆ ಕಮ್ಮಿತ್ ಕಮ್ಮಿ ಇಪ್ಪತ್ತು ವರ್ಷ ಆತ್ರಿ, ಇನ್ನೂ ತನಕ ಸಾಲ್ವ್ ಆಗಿಲ್ರಿ.
ಹಾ ಹಾ ಹಾ
ಎಲ್ಲ ಅವ್ರು ಗೌರ್ಮೆಂಟ್ ಅದಾರ, ಕಾಂಗ್ರೆಸ್ ಗೌರ್ಮೆಂಟ್ ಅದಾರ ಫೆಸಿಲಿಟಿ ಕೊಟ್ಟಾರ ಈಗಾಗಲೇ.
ಹಾ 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 ಹಾ
ಸ್ಟೇಟ್ ಗೌರ್ಮೆಂಟ್ದವ್ರು ಬಸ್ ಫ್ರೀ ಕೊಟ್ಟಾರ್ರಿ, ಕರೆಂಟ್ ಬಿಲ್ ಫ್ರೀ ಕೊಟ್ಟಾರ್ರಿ.
ಹಾ
ಮುಂದೆ ನೇಕಾರಗಳಿಗೆ ವರ್ಷ ಐದು ಸಾವಿರ ರೂಪಾಯಿ ಡಿಪಾಸಿಟ್ ಹಾಕ್ತಾರ್ರಿ.
ಹಾ ಹಾ
ಮತ್ತು ನೇಕಾರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಾರ್ರಿ.
ಹಾ
ಮುಂದೆ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಮಂತ್ಲಿ ಇದು ಮಾಡ್ತಾರೆ, ರೇಷನ್ ಫ್ರೀ ಐತ್ರಿ.
ಹಾ ಹಾ
ಆದ್ರೂ ನೇಕಾರ ಡೆವಲಪ್ ಆಗಿಲ್ರಿ.
ಒಟ್ನಾಗ ಈಗ ನಿಮ್ಮ ಆ, ವಿಚಾರದಲ್ಲಿ ಸರ್, ಬಿಜೆಪಿ ಪಾರ್ಟಿ ಬಂದ್ರೆ ನಿಮ್ಗೆ ಸಪೋರ್ಟ್ ಆಗತ್ತಾ ಅಥವಾ
ಬಿ ಜೆ ಪಿಲಿ ಸೆಂಟ್ರಲ್ ಬಂದ್ರೆ ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್ ಇಲ್ಲ.
ಹಾ ಈಗ
ಸೆಂಟ್ರಲಲ್ಲಿ ಬರುತ್ತೆ, ಬಿ ಜೆ ಪಿನ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಈಗ ಇಲ್ಲಿ ಆ, ಗದ್ದಿಗೌಡರು ಮತ್ತೆ ಸಂಯುಕ್ತ ಪಾಟೀಲ್ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಗದ್ದಿಗೌಡರು ನಾಲ್ಕು ಸಲ ಈಗ ಆರಿಸ್ಕೊಟ್ರು, ಏನು ಕೆಲಸ ಮಾಡಿಲ್ಲ. ಇನ್ನು ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ ವತಿಯಿಂದ ಬಂದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ ಸರ್.
ಹೋಪ್ಸ್ ಐತಾ ಸರ್, ಅವ್ರು ಬಂದ್ರೆ ಏನಾದ್ರು ಚೇಂಜ್ ಆಗ್ಬೋದಂತ?
ಬರ್ಬೋದ್ರಿ, ಚೇಂಜ್ ಆಗ್ಬೋದು ಅನ್ಸುತ್ತೆ ರೀ ಈ ಸಲ.
ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ರಬಕವಿ ಮಂದಿ ಈ ಸಲಗ ಎಲೆಕ್ಷನ್ನಾಗ ಯಾರಿಗೆ ಓಟ್ ಹಾಕ್ಬೇಕು, ಯಾರು ಎಷ್ಟ್ರ ಮಟ್ಟಿಗೆ ಕೆಲಸ ಮಾಡ್ಯಾರ ಅನ್ನೋದನ್ನ ನೋಡ್ಕೊಂಡು ನಾವು ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಮುಂದಿನ ಊರಾಗಿನ ಮಂದಿ ಏನ್ ಹೇಳ್ತಾರೋ ಕೇಳೋಣಂತ್ರಿ.